ನಮ್ಮ ಪಕ್ಷದ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕಾರ್ಯಾಧ್ಯಕ್ಷರು, ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ಮಂಜುನಾಥ್ ಭಂಡಾರಿಯವರ ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ದೃಶ್ಯ ಮಾಧ್ಯಮದ, ಪತ್ರಿಕಾ ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ಸ್ವಾಗತವನ್ನು ಬಯಸುತ್ತಾ, ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳು, ನಮ್ಮ ಲೋಕಸಭಾ ಅಭ್ಯರ್ಥಿಗಳಾದಂಥ ಶ್ರೀ ಪದ್ಮರಾಜ್ರವರು, ನಮ್ಮ ಉಸ್ತುವಾರಿ ಅಧ್ಯಕ್ಷರ ಕಾರ್ಯ ಇಲ್ಲಿ ಮಂಗಳೂರಿನಲ್ಲಿ ಮತ್ತು ರಾಜ್ಯದಲ್ಲಿ ನೋಡ್ಕೊಳ್ತಕ್ಕಂಥ ಎಂ ಎಸ್ ಮಹಮ್ಮದ್ ರವರು, ನಮ್ಮ ಪಂಚಾಯತ್ ಅಧ್ಯಕ್ಷರಾದಂಥ ಸುಭಾಷ್ ರವರು, ಕೆಪಿಸಿಸಿ ನಮ್ಮ ಪ್ರದೇಶ ಕಾಂಗ್ರೆಸ್ ಸಮಿತಿ ಮತ್ತು ನಮ್ಮ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಉಪಾಧ್ಯಕ್ಷರಾದಂಥ ಸುಬೋಧ್ ಆಳೂರವರು, ನೀರಜ್ ಪಾಲ್ ರವರು, ಮಾಜಿ ಮೇಯರ್ ಆದಂಥ ಮಾಮಲ್ ಮಾಬಲ್ ಮಾರ್ಲರ್ ಅವರು, ಅಶ್ರಫ್ ರವರು, ಹರಿನಾಥ್ ರವರು, ಮಹಾನಗರ ಪಾಲಿಕೆಯ ಸದಸ್ಯರಾದಂಥ ನವೀನ್ ಡಿಸೋಜ್ ರವರು, ಪ್ರೇಮ್ ಕುಮಾರ್ ರವರು ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತಿಸಿ ಈಗ ಮಂಜುನಾಥ್ ಭಂಡಾರಿ ಅವರು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡಬೇಕಾಗಿ ಕೇಳ್ಕೊಳ್ತೇನೆ.
ಎಲ್ಲ ಆತ್ಮೀಯ ಪತ್ರಕರ್ತ ಮಿತ್ರರೇ ಹಾಗೂ ನಮ್ಮ ಪಕ್ಷದ ನಾಯಕರುಗಳೇ, ತಮಗೆಲ್ಲ ಗೊತ್ತಿದ್ದಾಗೆ ಇತ್ತೀಚಿನ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷದವರು ಕಾಂಗ್ರೆಸ್ ಪಕ್ಷವನ್ನ ಈ ರಾಜ್ಯದಲ್ಲಿ ಅಸ್ಥಿರಗೊಳಿಸಬೇಕು ಅಂತೇಳಿ ಒಂದು ಹುನ್ನಾರವನ್ನ ಮಾಡ್ತಾ ಇರೋದನ್ನು ನಾವು ಕಾಣ್ತಾ ಇದ್ದೀವಿ. ಯಾವುದೆಲ್ಲ ಸಣ್ಣ ಕಾರಣಗಳನ್ನಿಟ್ಕೊಂಡು, ಕ್ಷುಲ್ಲಕ ಕಾರಣಗಳನ್ನಿಟ್ಕೊಂಡು ಶುರು ಮಾಡಿದ್ದಾರೆ. ಮೊನ್ನೆ ಪಾದಯಾತ್ರೆ ಮಾಡಬೇಕು ಅಂತೇಳಿ, ಅದಕ್ಕಿಂತಲೂ ಮುಂಚೆ ವಿಧಾನಸಭೆ ಮತ್ತು ವಿಧಾನ ಪರಿಷತ್ತು ನಡಿಬೇಕಾದ್ರ ಯಾವುದೇ ರೀತಿಯ ಕಾರ್ಯಕಲಾಪಗಳನ್ನು ಅವರು ಮಾಡಲಿಕ್ಕೆ ಬಿಡ್ತಿರ್ಲಿಲ್ಲ. ನಾವು ವಿರೋಧ ಪಕ್ಷದವರು ಎಷ್ಟೇ ಟೀಕೆ ಟಿಪ್ಪಣಿಗಳನ್ನು ಮಾಡಿದ್ರು ನಾವು ಬಹಳ ಸ್ವಯಂತವಾಗಿ ಯಾವುದೇ ರೀತಿಯ ಗಲಾಟೆ ಮಾಡದೆ ಅವರುಗಳೆಲ್ಲ ಟೀಕೆ ಟಿಪ್ಪಣಿಗಳನ್ನು ನಾವು ಸ್ವೀಕಾರ ಮಾಡಿದ್ವಿ. ಅದಕ್ಕೆ ಉತ್ತರ ಕೊಡಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳು ವಿಧಾನ ಪರಿಷತ್ತಿಗೆ ಬರಲಿ ಅಥವಾ ವಿಧಾನಸಭೆಗೆ ಬರಲಿ, ಅವರು ಮುಖ್ಯಮಂತ್ರಿಗಳ ಉತ್ತರವನ್ನು ಅವರು ಕೇಳುವಂಥ ಸ್ಥಿತಿಯಲ್ಲಿ ಇರಲಿಲ್ಲ. ಇದು ಪ್ರಜಾಪ್ರಭುತ್ವ. ಪ್ರಜಾಪ್ರಭುತ್ವದಲ್ಲಿ ತಮಗೆಲ್ಲ ಗೊತ್ತಿದ್ದಾಗೆ ಸಾವಿರದ ಒಂಬೈನೂರ ನಲವತ್ತ ಏಳು ನಮಗೆ ಸ್ವಾತಂತ್ರ್ಯ ಬಂದ ನಂತರ ನೆಹರು ಅವರು ಈ ದೇಶದಲ್ಲಿ ಎಷ್ಟೇ ಸದೃಢವಾದಂಥ ಒಂದು ಶಕ್ತಿಶಾಲಿ ಶಕ್ತಿ ಒಂದು ಸರ್ಕಾರ ಇದ್ರೂ ಅಷ್ಟೇ ದೃಢವಾದಂಥ ಒಂದು ವಿರೋಧ ಪಕ್ಷ ಇರಬೇಕು ಅಂತ ಹೇಳಿ ಬಯಸಿದಂತ.
ಅಟಲ್ ಬಿಹಾರಿ ವಾಜಪೇಯಿ ಅವರ ಬಗ್ಗೆ ನಾನು ಕೆಲವು ಪುಸ್ತಕಗಳನ್ನು ಓದ್ತಾ ಇರಬೇಕಾದ್ರ ನೆಹರು ಅವರು ಅಟಲ್ ಬಿಹಾರಿ ಅವರು ವಾಜಪೇಯಿ ಅವರು ಭಾಷಣ ಮಾಡಿ ಎಷ್ಟೇ ಕ್ರಿಟಿಸೈಸ್ ಮಾಡಿದ್ರು ನಂತರ ಅವರ ಹತ್ರ ಒಂದು ಬಾಂಧವ್ಯತೆಯ ಸ್ನೇಹತೆಯನ್ನ ನಾವು ಕಾಣ್ತಾ ಇದ್ವಿ ಅಂತ ಹೇಳಿದ್ರೆ ಅವರನ್ನ ಸಂಪೂರ್ಣವಾಗಿ ಅವರು ಬೆನ್ನು ತಟ್ಟಿ ಸಪೋರ್ಟ್ ಮಾಡ್ತಾ ಇದ್ರು. ಅದೇ ಅಟಲ್ ಬಿಹಾರಿ ವಾಜಪೇಯಿ ಅವರು ಇಂದಿರಾ ಗಾಂಧಿ ಅವರ ಬಗ್ಗೆ ಮಾತನಾಡಿದ ಮಾತುಗಳು, ನಂತರ ಸೋನಿಯಾ ಗಾಂಧಿ ಅವರ ಬಗ್ಗೆ ಮಾತಾಡಿದ ಮಾತುಗಳಿರ್ಬೋದು, ರಾಜೀವ್ ಗಾಂಧಿ ಅವರ ಬಗ್ಗೆ ಮಾತಾಡಿದ ಮಾತುಗಳಿರ್ಬೋದು, ಅಥವಾ ಇಂದಿರಾ ಗಾಂಧಿ ರಾಜೀವ್ ಗಾಂಧಿ ಅವರು ಅವರ ವಿರೋಧ ಪಕ್ಷದವರ ಬಗ್ಗೆ ಮಾತಾಡ್ತಿರೋ ಮಾತುಗಳನ್ನ ನಾವು ಕೇಳ್ತಾ ಇದ್ವಿ. ದುರಾದೃಷ್ಟ ಅಂತ ಹೇಳಿದ್ರೆ ಇತ್ತೀಚಿನ ಕಳೆದ ಒಂದು ಹತ್ತು ವರ್ಷ ರಾಜಕಾರಣದಲ್ಲಿ ಯಾವುದೇ ಕಾರಣಕ್ಕೂ ವಿರೋಧ ಪಕ್ಷವೇ ಇರಬಾರ್ದು, ವಿರೋಧ ಪಕ್ಷವೇ ಇರಬಾರ್ದು ಅಂತ ಮನೋಭಾವನೆ. ನಾನು ಹಿಂದೆಲ್ಲ ನೋಡ್ತಾ ಇದ್ದಾಗ ಯಾರೆಲ್ಲ ಘಟಾನುಘಟಿಗಳು ಚುನಾವಣೆಗೆ ನಿಂತ್ರೆ ಆ ಚುನಾವಣೆಗೆ ಆ ಏರಿಯಾದಕ್ಕೆ ಯಾವ ಒಬ್ಬ ನಾಯಕರು ಹೋಗ್ತಿರ್ಲಿಲ್ಲ ಅಂತೆ ಚುನಾವಣೆ ಪ್ರಚಾರಕ್ಕೆ ಅಂತ ಹೇಳಿದ್ರೆ ಅವ್ನಿಗೆ ಎಲ್ಲಿ ಅಂದ್ರೆ ವಿರೋಧ ಪಕ್ಷ ಬೇಕು ಅನ್ನೋ ಮನೋಭಾವನೆಯನ್ನು ಇಟ್ಕೊಳ್ತಾ ಇದ್ರಂತೆ. ಈಗ ಆ ರೀತಿ ಇಲ್ಲ. ಈಗ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಮೂರು ಮೂರು ನಾಲ್ಕು ನಾಲ್ಕು ಸಲ ಯಾರಾದ್ರೂ ಅಲ್ಲಿ ಒಬ್ಬ ಸ್ಟ್ರಾಂಗ್ ಅಪೋಸಿಷನ್ ಲೀಡರ್ ಇದ್ದಾರೆ ಅಂತ ಹೇಳಿದ್ರೆ ಅಲ್ಲಿಗೆ ಹೋಗಿ ಭಾಷಣ ಮಾಡ್ತಾ ಇರೋದನ್ನ ನಾವು ನೋಡಿದ್ದೀವಿ. ಅವರ ಉದ್ದೇಶ ಇಷ್ಟೇ, ಭಾರತೀಯ ಜನತಾ ಪಕ್ಷದವರದ ಉದ್ದೇಶ ಇಷ್ಟೇ, ಒಂದೇ ಕಾನೂನು, ಒಂದೇ ದೇಶ, ಒಂದೇ ರೇಷನ್ನು, ಒಂದೇ ನೇಷನ್ನು, ಒಂದೇ ಎಲೆಕ್ಷನ್ ಮಾಡಬೇಕು ಅಂತ ಹೇಳಿ. ಅಂತ ಹೇಳಿದ್ರೆ ಅವ್ರು ಎಲ್ಲಿಗೆ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಸರ್ವಾಧಿಕಾರದ ಹತ್ರ ಅವ್ರು ಹೋಗ್ಬೇಕು ಅಂತ ಮನೋಭಾವನೆಯನ್ನು ಹೊಂದಿದ್ದಾರೆ. ಆದರೆ ಈ ದೇಶ ಸುಮಾರು ಸಾವಿರಾರು ವರ್ಷಗಳ ಇತಿಹಾಸ ಇರುವಂಥ ದೇಶ, ಕಾಲಚಕ್ರ ತಿರುಗಲೇಬೇಕು. ಆದರೆ ಹಿಂದೆಲ್ಲ ತಪ್ಪು ಮಾಡಿದಾಗ ಮುಂದಿನ ಜನ್ಮದಲ್ಲಿ ಅಂತ ಹೇಳ್ತಾ ಇದ್ರು, ಈ ರೀತಿ ಆಗಿಲ್ಲ. ಈಗ ಹತ್ತು ವರ್ಷದಲ್ಲಿ ಅವ್ರು ಏನು ಎ ಬಾರ್ ಚಾರ್ಸೋ ಪಾರ್ ಅಂತೆಲ್ಲ ಹೇಳಿ ಖರ್ಗೆ ಅವ್ರು ಹೇಳಬೇಕಾದ್ರೆ ಚಾರ್ಸೋ ಅನ್ನೋದನ್ನೇ ಅವರು ತಿರುಗಿಬಿಟ್ಟು ಅದನ್ನ ಟಿ ವಿ ಇದೆಲ್ಲ ವೈರಲ್ ಮಾಡಿದ್ದೆಲ್ಲ ನೋಡ್ಬೋದು. ಆಮೇಲೆ ರಾಹುಲ್ ಗಾಂಧಿ ಅವರ ಬಗ್ಗೆ ಅವರಿಗೆ ಅವರ ಅವರು ಅವರ ಸ್ಮಿತಾ ಇರಾನಿ ಅವ್ರ ಬಗ್ಗೆ ಮಾತಾಡಿದ್ದು, ಚಾಲೆಂಜ್ ಎಲ್ಲ ಹಾಕಿದ್ದು, ಇದೆಲ್ಲ ನಾವು ನೋಡಿದ್ದೀವಿ ಚುನಾವಣೆ ಸಮಯದಲ್ಲಿ. ಆದರೆ ಜನ ಯಾವ ರೀತಿ ಉತ್ತರ ಕೊಟ್ಟರು ಅಂತಂದ್ರೆ ಈ ಮಣ್ಣಿನ ಗುಣ ಇದು, ಅಷ್ಟು ಸುಲಭದಲ್ಲಿ ಸರ್ವಾಧಿಕಾರವನ್ನ ಒಪ್ಕೊಳ್ಳೋದಿಲ್ಲ ಅನ್ನೋದನ್ನ ಈ ಚುನಾವಣೆ ನಮಗೆ ಅವರಿಗೆ ಬುದ್ಧಿ ಕಲಿಸಿದೆ, ನಮಗೂ ಅವ್ರಿಗೆಲ್ಲರಿಗೂ ಒಂದು ಬುದ್ಧಿ ಕಲಿಸಿದೆ ಅಂತ ಹೇಳಿದ್ರೆ ನಿಮ್ಮ ಯಾವುದೇ ಸರ್ವಾಧಿಕಾರವನ್ನ ಈ ಜನರು ಈ ನೆಲ ಒಪ್ಪೋದಿಲ್ಲ ಅಂತ ಹೇಳ್ಬಿಟ್ಟು. ಬಹುಶಃ ದುರಾದೃಷ್ಟ ಏನಂತ ಹೇಳಿದ್ರೆ ಈ ಸತ್ ಸತ್ಯ ಸತ್ಯತೆಯನ್ನು ಎಲ್ಲರೂ ಅರ್ತಿದ್ರು. ನಮ್ಮ ಮಾಧ್ಯಮದ ಕೆಲವು ಮಿತ್ರರು ಇದ್ರ ಬಗ್ಗೆ ಎಲ್ಲರೂ ಹೇಳ್ತಾ ಇದ್ರು, ಈ ಸಲ ಅವರು ನಾನ್ನೂರು ದಾಟ್ತಾರೆ, ಮುನ್ನೂರ ಐವತ್ತು ದಾಟ್ತಾರೆ, ವಿರೋಧ ಪಕ್ಷದವರು ಬರೋದೇ ಇಲ್ಲ. ಕೆಲವರು ಎಲ್ಲಿ ತನಕ ಬರೀತಾ ಇದ್ರು ಅಂತ ಹೇಳಿದ್ರೆ ಕಾಂಗ್ರೆಸ್ ಡಬಲ್ ಡಿಜಿಟ್ಸ್ ಮುಟ್ಟೋದಿಲ್ಲ, ಈ ಸಲ ಅಪೋಸಿಷನ್ ಇರಲ್ಲ, ಯಾಕಂದ್ರೆ ಕಳೆದ ಹತ್ತು ವರ್ಷಗಳಿಂದ ವಿರೋಧ ಪಕ್ಷ ಒಂದು ಬಲಿಷ್ಠವಾಗಿರಲಿಲ್ಲ ಅನ್ನೋ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ರು. ಆದರೆ ಜನರು ಅದಕ್ಕೆ ಪ್ರತ್ಯುತ್ತರವನ್ನು ಕೊಟ್ಟಿದ್ದಾರೆ. ಈ ಸಲ ಲೋಕಸಭೆ ಮತ್ತು ಲೋಕಸಭೆಯಲ್ಲಿ ನಾವು ಅತ್ಯಂತ ಪ್ರಬಲವಾದ ಒಂದು ವಿರೋಧ ಪಕ್ಷವನ್ನು ನಾವು ನೋಡ್ತಾ ಇದ್ದೀವಿ. ನಾನು ಪ್ರತಿ ಅವರ ಡಿಬೇಟಲ್ಲಿ ನೋಡ್ತಾ ಇರಬೇಕಾದ್ರೆ ಪಕ್ಷ ಭೇದ ಮರೆತು ಇವತ್ತು ವಿರೋಧ ಪಕ್ಷದವರು ನಾಯಕರುಗಳು ಮಾತಾಡಬೇಕಾದ್ರೆ, ಹೌದು, ಪ್ರಜಾಪ್ರಭುತ್ವದ ಒಂದು ಪ್ರಜಾಪ್ರಭುತ್ವ ಇನ್ನೂ ಉಳಿದಿದೆ, ಈ ದೇಶದಲ್ಲಿ ಇನ್ನೂ ಒಳ್ಳೆಯ ನಾಯಕರು ಬಂದಿದ್ದಾರೆ, ಮುಂದೆ ಇದಕ್ಕೆ ಭವಿಷ್ಯ ಇದೆ ಅನ್ನೋ ಒಂದು ನಂಬಿಕೆ ಬಂದಿದೆ. ಕಳೆದ ಹತ್ತು ವರ್ಷದ ಹಿಂದೆ ಆ ನಂಬಿಕೆನೇ ಹೊರಟು ಹೋಗ್ಬಿಟ್ಟಿತ್ತು ನಮಗೆ. ಏನಪ್ಪ, ಯಾರು ಹೇಳಿದ್ರು ಅವ್ರು ಹೇಳಿದ್ದೆ ನಡೀತಾ ಇದೆ, ಭಾಷಣ ಮಾಡಲಿಕ್ಕಿಲ್ಲ. ಎಲ್ಲಿ ತನಕ ಅಂತೇಳಿ ಲೋಕಸಭೆಯಲ್ಲಿ ಸುಮಾರು ನೂರ ನಲ್ ಇತಿಹಾಸದಲ್ಲೇ ನೂರ ನಲವತ್ತು ಜನರನ್ನ ಹೊರಗೆ ಹಾಕಬೇಕು ಮಾಡಿ ಮಾಡಿದ್ರು. ಆಮೇಲೆ ರಾಜೀವ್ ರಾಹುಲ್ ಗಾಂಧಿ ಅವರ ಬಗ್ಗೆ ನಡೆದದ್ದು, ಯಾವುದೋ ಒಂದು ಸಣ್ಣ ಕಾರಣವನ್ನ ಇಟ್ಕೊಂಡು ಈ ಒಂದು ಕೋರ್ಟ್ ಅವರಿಗೆ ಎರಡು ವರ್ಷ ಸಜೆ ಕೊಟ್ಟು ಕೂಡಲೇ.